ಪ್ರೊಫೆಸರ್ ಬಿ,ಕೃಷ್ಣಪ್ಪ ಅವರ 88ನೇ ಜನ್ಮದಿನಾಚರಣೆಯ ಪ್ರಯುಕ್ತ ಸ್ವಾಭಿಮಾನ ಸಂಘರ್ಷ ಚೈತನ್ಯ ಸಮಾವೇಶ ಹಂಪೀಶ್ ಹರಿಗೋಳ್. ಗಂಗಾವತಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ರಾಜ್ಯ ಸಮಿತಿ ಬೆಂಗಳೂರು ನೇತೃತ್ವದಲ್ಲಿ ದಿನಾಂಕ 8/2025ರಂದು ಶುಕ್ರವಾರ ಸ್ವಾಭಿಮಾನಿ ಕೃಷ್ಣಪ್ಪ ಅವರ 88ನೇ ಜನ್ಮದಿನಾಚರಣೆಯ ಅಂಗವಾಗಿ ಕಾರ್ಯಕರ್ತರ ರಾಜ್ಯಮಟ್ಟದ ಸ್ವಾಭಿಮಾನ ಸಂಘರ್ಷ ಚೈತನ್ಯ ಸಮಾವೇಶವನ್ನು ಬಳ್ಳಾರಿಯ ಬುಡಾ ಕಾಂಪ್ಲೆಕ್ಸ್ ಹತ್ತಿರ ಇರುವ ಕೆಬಿ ಫಂಕ್ಷನ್ ಹಾಲ್ನಲ್ಲಿ ಬೆಳಗ್ಗೆ 11 ಗಂಟೆಗೆ ಸಮಾವೇಶ ಜರುಗಲಿದೆ ಎಂದು ವಿಭಾಗೀಯ ಸಂಚಾಲಕ ಹಂಪೀಶ್ ಹರಿಗೋಳ್, ಶ್ರೀಮತಿ ಪಾರ್ವತಮ್ಮ ಹನುಮಂತಪ್ಪ ವಡ್ಡರಟ್ಟಿ, ಹೆರೂರ್ ಹೆಮನೂರಪ್ಪ, ರಾಘವೇಂದ್ರ ಭಂಡಾರಿ, ಈರಪ್ಪ ಹನುಮೇಶ್ ಸೇರಿದಂತೆ ಇತರರು ಹೇಳಿದರು. ಅವರು ಪತ್ರಿಕಾ ಭವನದಲ್ಲಿ ಸಮಾವೇಶ ಆಮಂತ್ರಣ ಪತ್ರಿಕೆಯನ್ನ ಉದ್ಘಾಟಿಸಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಶೇಖರ್ ಶತಮಾನಗಳಿಂದ ಶೋಷಣೆಗೆ ತುಳಿತಕ್ಕೆ ಒಳಗಾದ ದಲಿತರ ಒಳ ಮೀಸಲಾತಿ, ಶಿಕ್ಷಣ, ಉದ್ಯೋಗ, ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣ ಸೇರಿದಂತೆ ಹತ್ತು ಹಲವಾರು ವಿಷಯಗಳ ಕುರಿತು ಚೈತನ್ಯ ಸಮಾವೇಶದಲ್ಲಿ ಚರ್ಚಿಸಲಾಗುವುದು. ಸದರಿ ಸಮಾವೇಶಕ್ಕೆ ರಾಜ್ಯ ಸಂಚಾಲಕ ಎನ್ ಸೋಮಶೇಖರ್, ರಾಜ್ಯ ಮಹಿಳಾ ಸಂಚಾಲಕಿ ಭಾಗ್ಯಮ್ಮ ನಾರಾಯಣಸ್ವಾಮಿ, ಸಂಘಟನಾ ಸಂಚಾಲಕರಾದ ಎಂ ದೇವದಾಸ್, ನಾರಾಯಣಸ್ವಾಮಿ ಅಂದಾನಿ ಸೋಮನಹಳ್ಳಿ, ಎಚ್ಎನ್ ಸನಂದಕುಮಾರ್, ಕೆಎಸ್ ನಾಯಕ್ ಜೊತೆಗೆ ರಾಜ್ಯ ಸಮಿತಿಯ ಸದಸ್ಯರುಗಳು, ವಿಭಾಗೀಯ ಸಂಚಾಲಕರು, ಜಿಲ್ಲಾ ಸಂಚಾಲಕರು, ದಲಿತ ಮಹಿಳಾ ಜಿಲ್ಲಾ ಸಂಚಾಲಕರು, ನೇತೃತ್ವ ವಹಿಸಿದ ಬಳ್ಳಾರಿ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕು ಪದಾಧಿಕಾರಿಗಳು ಭಾಗವಹಿಸಲಿದ್ದು, ರಾಜ್ಯಾಧ್ಯಕ್ಷ ಸುಮಾರು 10,000ಕ್ಕೂ ಅಧಿಕ ದಲಿತ ಸಮಾಜ ಬಾಂಧವರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಒಟ್ಟಾರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ತರುವಾಯ ಎರಡನೆಯ ಅಂಬೇಡ್ಕರ್ ಸ್ವಾಭಿಮಾನಿ ಪ್ರೊಫೆಸರ್ ಬಿ,ಕೃಷ್ಣಪ್ಪ ಅವರ 88ನೇ ಜನ್ಮದಿನಾಚರಣೆಯನ್ನ ಅತ್ಯಂತ ಅರ್ಥಪೂರ್ಣ ಹಾಗೂ ಔಚಿತ್ಯಪೂರ್ಣವಾಗಿ ಆಚರಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಾಗುವುದೆಂದು ಹೇಳಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಾತ್ಮಕವಾದ ಪ್ರೊಫೆಸರ್ ಬಿ,ಕೃಷ್ಣಪ್ಪ, ಕರ್ನಾಟಕದ ಅಂಬೇಡ್ಕರ್ ಎಂದು ಹೆಸರುವಾಸಿಯಾದ ನಮ್ಮ ಸಂಘಟನೆಯ ಸಂಸ್ಥಾಪಕರಾದ ಪ್ರೊಫೆಸರ್ ಬಿ,ಕೃಷ್ಣಪ್ಪನವರ 88ನೇ ಜಯಂತಿಯನ್ನು ಈ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಪತ್ರಿಕಾ ಭವನದ ಇಲ್ಲಿ ಪತ್ರಿಕೆ ಹೇಳಿಕೆ ಮಾಧ್ಯಮದ ಎಲ್ಲ ಹಿರಿಯ ಪತ್ರಕರ್ತರಿಗೂ ಮತ್ತು ಅಧ್ಯಕ್ಷರಿಗೂ ಹಾಗೂ ಎಲ್ಲ ಸರ್ವ ಪತ್ರಿಕೆ ಮಾಧ್ಯಮದ ಸದಸ್ಯರಿಗೂ ನನ್ನ ನಮಸ್ಕಾರಗಳೊಂದಿಗೆ ಹಾಗೂ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸುಮಾರು 45 ವರ್ಷಗಳ ದಶಕದ ಒಂದು ಸಂಸ್ಥಾಪಕರಾದ ಪ್ರೊಫೆಸರ್ ಬಿ,ಕೃಷ್ಣಪ್ಪನವರ ಜಯಂತಿ, 88ನೇ ಜಯಂತಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಸೋಮಶೇಖರ್ ಅವರ ಮತ್ತು ಭಾಗ್ಯಮ್ಮ ನಾರಾಯಣಸ್ವಾಮಿ ಅವರ ಈ ನಮ್ಮ ಭಾಗದಲ್ಲಿ ಕಾರ್ಯಕ್ರಮ ಇಲ್ಲ, ಕಾರ್ಯಕ್ರಮ ಹಾಕ್ಕೊಳ್ತಾ ಅಂದಾಗ ಈ ಪ್ರೊಫೆಸರ್ ಬಿ ಕೃಷ್ಣಪ್ಪನ ಜಯಂತಿ ಮತ್ತು ಅದರ ಅಂಗವಾಗಿ ರಾಜ್ಯ ಮಟ್ಟದ ಸ್ವಾಭಿಮಾನ ಸಂಘರ್ಷ ಚೈತನ್ಯ ಸಮಾವೇಶವನ್ನು ಬಳ್ಳಾರಿಯಲ್ಲಿ ನಡೀತಿದೆ. ಈ ಬಳ್ಳಾರಿಯಲ್ಲಿ ನಡೆಯಲು ಈ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಮತ್ತು ರಾಜ್ಯದ 31 ಜಿಲ್ಲೆಯಿಂದ ನಮ್ಮ ಕಾರ್ಯಕರ್ತರ ಒಂದು ಸಮಾವೇಶ ಅದ್ಧೂರಿಯಾಗಿ ಒಂದು 5,000 ಜನಸಂಖ್ಯೆ ಮೇಲ್ಪಟ್ಟು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರೆಲ್ಲರೂ ಹಾಗೂ ಹಿರಿಯ ನಾಯಕರು ಮತ್ತು ಏನಪ್ಪ ಅಂದ್ರೆ ಈ ದೇಶದ ಒಂದು ಅನುಭವಿ ಒಂದು ರಾಜಕಾರಣಿಗಳು ಮತ್ತು ಸಂಘಟನೆಯ ಹಿರಿಯ ನಾಯಕರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂಘಟನೆಯ ಒಂದು ಸಿದ್ಧಾಂತ ಮೇರೆಗೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಏಳಿಗೆಗಾಗಿ ಶ್ರಮಪಟ್ಟಂಥ ಒಂದು ನಾಯಕರಿಗೆ 88ನೇ ಜಯಂತ್ಯೋತ್ಸವದ ಶುಭಾಶಯಗಳು ಕೋರುವುದರ ಜೊತೆಗೆ ಅವರಿಗೆ ಒಂದು ಅಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮಹಾನ್ ವ್ಯಕ್ತಿಗಳ ಒಂದು ಶ್ರಮದ ಹೋರಾಟದ ಪ್ರತಿಫಲವಾಗಿ ಅವರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದೀವಿ. ಆ ಸಮಾರಂಭಕ್ಕೆಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ಬರಬೇಕಂತ ನನ್ನ ಪತ್ರಿಕೆ ಮಾಧ್ಯಮದ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಂತ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಸರ್, ಎಷ್ಟನೇ ತಾರೀಕು?
8ನೇ ತಾರೀಕು.
8ನೇ ತಾರೀಕು. 8ನೇ ತಾರೀಕು.
ಹಾಂ, 8ನೇ ತಿಂಗಳು, 8ನೇ ತಾರೀಕು, ಮುಂದಿನ ತಿಂಗಳು.
ಎಲ್ಲಿ ಐತಿ?
ಬಳ್ಳಾರಿಯಲ್ಲಿ.
ಬಳ್ಳಾರಿ ಪ್ಲೇಸ್ ಇಲ್ಲ.
ಬಳ್ಳಾರಿ ಪ್ಲೇಸ್ ಐತಲ್ಲ, KB function hall, Moti circle, GUDA complex ಹತ್ತಿರ, ಬಳ್ಳಾರಿ.
ಅಂದಾಜು ಎಷ್ಟು ಜನ ಸೇರ್ಬೋದು ರೀ?
5,000 ಜನಸಂಖ್ಯೆ ಮೇಲ್ಪಟ್ಟು.
ಇಲ್ಲಿಂದ ನೀವು ಹೋಗೋದ್ರೆ?
ಇಲ್ಲಿಂದ ನಾವು ಹೋಗೋದು ನಮ್ಮ ಒಂದೊಂದು ಜಿಲ್ಲೆಯಿಂದ 100-200 ಜನ ಸೇರಿಸ್ಬೇಕಂತ ಉದ್ದೇಶ ಐತಿ. ಅಲ್ಲಿ ಲೋಕಲ್ ಭಾಳ ಸೇರಿಸ್ಬೇಕು, ಯಾಕಂದ್ರೆ ಸಮೀಪ ಆಗುತ್ತಲ್ಲ, ಆ ಕಾರ್ಯಕರ್ತರಲ್ಲಿ ಭಾಗವಹಿಸ್ಬೇಕಂತ.
ನೆಕ್ಸ್ಟ್ ಮತ್ತೆ.
ಈ ಪತ್ರಿಕಾ ಭವನಕ್ಕೆ ಉದ್ದೇಶ ಏನೆಂದರೆ, ಬಳ್ಳಾರಿ ಜಿಲ್ಲೆಯಲ್ಲಿ 88ನೇ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಈ ಪತ್ರಿಕಾ ಭವನಕ್ಕೆ ಇದು ಮಾಡೋಕ್ಕೆ ಬಂದ್ವಿ. ಉದ್ದೇಶವೇನೆಂದರೆ, ಹಳ್ಳಿ ಹಳ್ಳಿಯಲ್ಲಿ ಕೂಡ ನಮ್ಮ ಸಂಘಟನೆ ಕುಂಠಿತ ಆಗೈತೆ, ಅದನ್ನು ಕೂಡ ಬಳ್ಳಾರಿಯಲ್ಲಿ ಚರ್ಚೆ ಮಾಡಬೇಕು. ಆಮೇಲೆ ತುಳಿತಕ್ಕೊಳಗಾದ ನಂತರ ಅವ್ರಿಗೆ ಕೂಡ ಉದ್ದೇಶ ಏನಂದರೆ, ಭೂಮಿ ಇರ್ಬೋದು, ನಿವೇಶನ ಇರ್ಬೋದು, ಆಮೇಲೆ ರಾಜಕೀಯದಿಂದ ಕೂಡ ತುಳಿತಕ್ಕೆ ಒಳಗಾಗಿರ್ತಾರೆ ಬಡವರು. ಅದನ್ನು ಕೂಡ ಭೂಮಿದು ಆಗಲು ನಿವೇಶನದಾಗಲು ಎಲ್ಲರೂ ಕೂಡ ಚರ್ಚೆ ಮಾಡ್ಬೇಕಂತೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ವತಿಯಿಂದ ಜಿಲ್ಲೆಯಿಂದ ಒಂದು 100ರಿಂದ 150 ಜನ ಒಂದೊಂದು ಜಿಲ್ಲಕ್ಕೆ ಹೋಗಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ರಾಜ್ಯ ಲೀಡರ್ ಆದೇಶದ ಮೇರೆಗೆ ನಾವು ಗಂಗಾವತಿ ತಾಲೂಕಿನಿಂದ ಹೋಗ್ತೀವಿ ಅಂತೇಳಿ.
ಹೋರಾಟದ ಹೆಜ್ಜೆ ಏನಪ್ಪ ಅಂದ್ರೆ, ಆ ಗಟ್ಟಿ ಹೋರಾಟ ಮಾಡಲು ಒಂದು ಭಾಗದಲ್ಲಿ ಕೆಲವು ಸಂಘಟನೆಗಳು ಕುಂಠಿತಗೊಂಡಿದ್ದಾವೆ. ಆ ಕುಂಠಿತವನ್ನು ಎಚ್ಚೆತ್ತುಕೊಳ್ಳಲು ಹಳ್ಳಿ ಹಳ್ಳಿಗಳಲ್ಲಿ ಪಾದಯಾತ್ರೆ ಮೂಲಕ ಸಂಘಟನೆ ಎಚ್ಚರಿಸಿಕೊಳ್ಳಲು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.